ಯಾರಾದ್ರೂ ನಂಬರ್
ಇವ್ರಿಗೆ ಯಾವಾಗ ಶಿಕ್ಷೆ ಕೊಡ್ತಾನೆ ಸರ್ ದೇವರು?
ಕೊಡ್ತಾನಮ್ಮ, ಕೊಡ್ತಾನೆ ಖಂಡಿತಲೂ.
ಇವ್ರಿಗೆಲ್ಲ ಯಾವಾಗ ಶಿಕ್ಷೆ ಆಗುತ್ತೆ ದೇವರು?
ಪಾಪದ ಕೂಡ.
ಯಾವತ್ತು ಕೊಡ್ತಾನೋ ಕಾಣೆ. ಕೊಡಬೇಕು ಸರ್.
ಆಗತ್ತಮ್ಮ, ಆಗತ್ತೆ.
ನಿಮ್ಮ ನಂಬರ್ ಕೊಟ್ಟಿರ್ತೀನಿ ಸರ್ ಕೆಲವ್ರಿಗೆಲ್ಲ, ಇನ್ಸೂರೆನ್ಸ್ನವ್ರಿಗೆಲ್ಲರ್ಗು.
ಎಲ್ಲರಿಗೂ ನನ್ನ ನಂಬರ್ ಕೊಟ್ಟಿರಿಮ್ಮ, ಎಲ್ಲರಿಗೂ ಕೂಡ ಕೊಟ್ಟಿರಿ.
ಹ್ಞೂ ಸರ್, ಎಲ್ರಿಗೂ ಕೊಡ್ತೀನಿ ಸರ್.
ಯಾರ್ಯಾರು ಧರ್ಮಸ್ಥಳ ತುಂಬಾ ಒಳ್ಳೇದು, ಮೋಸ ಅಮ್ಮ
ಅದೇ ಫ್ರೆಂಡ್ಸ್ಗಳಿಗೆ ಹೇಳಿ ಹೇಳಿ ಫೋನ್ ಮಾಡಿ ಹೇಳಿರ್ತೀನಿ, ಅವ್ರಿಗೆಲ್ಲ ಹೇಳ್ತೀನಿ ಸರ್.
ಹೇಳಿಮ್ಮ. ಹಾಗೆ ಯಾರು ಧರ್ಮಸ್ಥಳ ಸಂಘ ತುಂಬಾ ಒಳ್ಳೇದು, ಮೋಸ ಮಾಡಿಲ್ಲ ಅನ್ನೋದೇ ಇದ್ದವರು ದಯವಿಟ್ಟು ಅವ್ರು ನೇರವಾಗಿ ಬಂದು ನಿಮ್ಮ ಊರಿಗೆ ಬರ್ಲಿ.
ಹ್ಞೂ
ನೀವು ತಾಕತ್ತಿದ್ರೆ, ಅವ್ರು ಗಂಡಸಾದ್ರೆ ನಿಮ್ಮ ಊರಿಗೆ ಬಂದ್ಬಿಟ್ಟು ಸಂಘದಲ್ಲಿ ಏನು ಮೋಸ ಆಗಿದೆ ಅಂತ ಹೇಳಿ ನಿಮ್ಗೆ ನ್ಯಾಯ ಕೊಡಿಸ್ಬಿಟ್ಟು ಹೋಗ್ಲಿ. ಇಲ್ಲ ಅಂತಂದ್ರೆ ಈ ಸಂಘ ಯಾವ ಮಟ್ಟಕ್ಕೆ ಬರುತ್ತೆ ಅಂತಂದ್ರೆ, ಕೆಲವರೆಲ್ಲ ಪಾಪದ ಕೊಡ ತುಂಬಿದೆ ಅಂತ ಹೇಳಿದಲ್ಲಮ್ಮ, ಸತ್ಯ ತುಂಬುತ್ತೆ.
ಅದೇ ಸರ್. ಹ್ಞೂ ಸರ್, ನಾನು ಇಲ್ಲಿ ಈ ನಂಜನಗೂಡು ಹತ್ರ 16 ಅಂತ ಅಲ್ಲಿ ಇರೋದು ಸರ್. ನಾನು ಒಂದು ಪಾರ್ವತಿ ಸಂಘ ಅಂತ ಮಾಡಿದೆ ಸರ್.
ಹ್ಮ್
ಅದೇ ಇದ್ರದ್ದೇನೆ, ಇದ್ರದ್ದು ಧರ್ಮಸ್ಥಳದ್ದು.
ಹ್ಮ್ ಸರಿ. ಹ್ಮ್ ಹ್ಮ್
ಅದರಲ್ಲಿ ಪ್ರತಿನಿಧಿಯಾಗಿದ್ದೆ ಸರ್ ನಾನು.
ಹ್ಮ್
ಒಂದು 20-30 ಸಾವಿರ ರೂಪಾಯಿವರೆಗೂ ಇನ್ಸೂರೆನ್ಸ್ ಕಟ್ಟಿದೆ ಸರ್.
ಹ್ಮ್
ನೀವು ಪ್ರತಿನಿಧಿ ಆಗಿರೋದ್ರಿಂದ ನೀವು ಕಟ್ಟಲೇಬೇಕು ಅಂತ ಭಾಳ ಬಲವಂತ ಮಾಡಿದ್ರು ಅವಾಗ ಸರ್.
ಹ್ಮ್ ಹ್ಮ್
ಆ ದುಡ್ಡು ಬರಲೇ ಇಲ್ಲ ಸರ್. ಅದು
ಹ್ಮ್ ಬರ್ಲಿಲ್ಲ ಅಂದ್ಮೇಲೆ ಅವ್ರೊಂದು ಕೇಸ್ ಹಾಕಿಮ್ಮ.
ನಮ್ಮದು ಪುಸ್ತಕ ಇದೆ ಸರ್, ಕುಟುಂಬದ ಮಾಹಿತಿ ಇದೆ. ಆಮೇಲೆ ಶ್ರೀ ಧರ್ಮಸ್ಥಳ ಕ್ಷೇತ್ರದ ಗ್ರಾಮಾಭಿವೃದ್ಧಿ ಯೋಜನೆ, ಪ್ರಗತಿ ಬಂಧು ಕಾರ್ಯಕ್ರಮ, ಉಳಿತಾಯ ಖಾತೆ ಮತ್ತು ಸಾಲದ ಖಾತೆ, ಪಾಸ್ ಪುಸ್ತಕ ಎಲ್ಲ ಇನ್ನೂ ಇಲ್ಲಿ ಇಟ್ಕೊಂಡಿದ್ದೀನಿ ಸರ್.
ಹ್ಮ್
ಉಳಿತಾಯ ಖಾತೆದು ಎಲ್ಲ ಇಟ್ಕೊಂಡಿದ್ದೀನಿ ಸರ್.
ಹ್ಮ್ ಹ್ಮ್
ಹೋಗಿ ಅಲ್ಲಿ ಒಂದು 3-4 ನಾನು heart patient sir, heart operation ಆಗಿದೆ ನನಗೆ.
ಹ್ಮ್ ಹ್ಮ್
ಅಲ್ಲೆಲ್ಲೋ ಇದ್ರ ಹತ್ರ ಮೈಸೂರು ಹತ್ರ ಇದೆ ಹೋಗಿ ಅಲ್ಲಿ ಅಂತೆಲ್ಲ ಹೇಳಿದ್ರು ಸರ್.
ಹಾಂ,
ಅಲ್ಲಿ ಹೋದಾಗ ಇದು ಇನ್ನೂ ಇದಾಗಿಲ್ಲ ಹೋಗಿ ಅಂತ ಕಳಿಸ್ಬಿಟ್ರು ಸರ್ ನನ್ನನ್ನು.
ಏನಾಗಿಲ್ಲಂತೆ?
15 ವರ್ಷ ಆಗಬೇಕು ಕೊಡೋದಕ್ಕೆ, ನಿಮಗೆ ಕೊಡೋಕ್ಕಾಗಲ್ಲ ಅಂತ ಕಳಿಸ್ಬಿಟ್ರು ಸರ್ ಅವರು.
ಏನು 15 ವರ್ಷ ಆಗ್ಬೇಕಂತ ಕೊಡೋಕೆ? 15 ವರ್ಷ ಏನಾಗ್ಬೇಕು
ಅದು ನೀವು 15 ವರ್ಷಕ್ಕೆ ಇನ್ಸೂರೆನ್ಸ್ ಮಾಡಿಸಿರೋದು, ಅದು ಈಗ ಅರ್ಧಕ್ಕೆಲ್ಲ ಕೊಡಲ್ಲ ನಾವು ಅಂತ ಕಳಿಸ್ಬಿಟ್ರು ಸರ್.
ಅಂದ್ರೆ?
ನನಗೀಗ ಇದು ಸ್ಪೈನಲ್ ಕಾರ್ಡ್ ಹೊರ್ಟೋಗಿದೆ ಸರ್, ಬಗ್ಬಿಟ್ಟಿದ್ದೀನಿ ತುಂಬ, ನಡೆಯೋಕ್ಕೆ ಆಗಲ್ಲ.
ಹ್ಮ್ ಹ್ಮ್
ಈಗ ಎಲ್ಲೂ ಹೋಗೋಕ್ಕೆ ಆಯ್ತಾಯಿಲ್ಲ ಸರ್.
ಹಾಂ ಹಾಂ ಓಕೆ. ಅಲ್ಲಮ್ಮ, ನೀವೇ
ಈಗ ಹೇಗೆ ಸರ್ ಅದು ತಗೊಳ್ಳೋದು, ಹೇಗೆ ಸರ್ ತಗೊಳ್ಳೋದು ಅದನ್ನ?
ಸಂಘದಲ್ಲಿ ಹಣ ಕಟ್ಟಿ, ನೀವೇ ನಂಬಿಕೆಯಿಂದ ಹಣ ಕಟ್ಟಿ ಧರ್ಮಸ್ಥಳದ ಸಂಘ ನಿಮ್ಗೆ ಮೋಸ ಮಾಡ್ತಿದ್ಯಾ ಅಂತ ಅನಿಸ್ತಾ ಇದೆಯಾ?
ಹ್ಞೂ ಸರ್, ಹೌದು ಸರ್, ತುಂಬ ಮೋಸ ಬಿಟ್ಬಿಟ್ಟೆ ಸರ್ ನಾನು. ಯಾವಾಗ ಉಳಿತಾಯ ಖಾತೆದಲ್ಲೆಲ್ಲ ಮೋಸ ಮಾಡಿಬಿಟ್ರು, ಆಗ ನಾನು ಅದು ಪ್ರತಿನಿಧಿಯಾಗಿ ನನ್ನೇ ಎಲ್ಲ ನಮ್ಗೆ ಇಷ್ಟು ದುಡ್ಡು ಬರಬೇಕಾಗಿತ್ತು, ನಮ್ಗೆ ಇಷ್ಟು ದುಡ್ಡು ಬರಬೇಕಾಗಿತ್ತು ಅಂತ ತುಂಬ ಗಲಾಟೆ ಮಾಡಿಬಿಟ್ರು ಸರ್. ಅದಕ್ಕೆ ನಾನು ಸಂಘದಿಂದ ತೆಗೆಸ್ಬಿಟ್ಟೆ ಸರ್, ನನ್ನ ಹೆಸರನ್ನ ತೆಗೆಸ್ಬಿಟ್ಟೆ. ಪ್ರತಿನಿಧಿಯಾಗಿದ್ದೆ ಒಂದು 2 ವರ್ಷ ಮಾಡಿದೆ ಸರ್, ಆಗಲಿಲ್ಲ.
ಪ್ರತಿನಿಧಿ ಅಂದ್ರೆ ಸೇವಾ ಪ್ರತಿನಿಧಿನಾ?
ಎಲ್ಲ ಗಲಾಟೆ ಮಾಡಿದ್ರು, ದುಡ್ಡೆಲ್ಲ ಮೋಸ ಹೊರ್ಟೋಯ್ತು ಸರ್. ಇದೆಲ್ಲ ಉಳಿತಾಯ ಖಾತೆದು ಎಲ್ಲ ಹೊರ್ಟೋಯ್ತು ಸರ್ ಅದು.
ಹೌದಾ? ಅಂದ್ರೆ ನೀವು ಪ್ರತಿನಿಧಿ ಅಂದ್ರೆ ಸೇವಾ ಪ್ರತಿನಿಧಿ ಆಗಿದ್ದೀರಾ?
ಏನು ಸರ್?
ನೀವು ಸೇವಾ ಪ್ರತಿನಿಧಿ ಆಗಿದ್ರಾ?
ಹ್ಞೂ, ಸೇವಾ ಪ್ರತಿನಿಧಿಯಾಗಿದ್ದೆ ಸರ್ ನಾನು.
ನಿಮಗೆ ಮೋಸ ಮಾಡಿದ್ರ ಅವರು?
ನಮಗೆ ಮೋಸ ಮಾಡಿಬಿಟ್ರು ಸರ್ ನಮಗೇನೆ.
ಹಂಗಾರೆ ನೀವು ಪ್ರತಿನಿಧಿಯಾಗಿ ಬೇರೆಯವ್ರಿಗೂ ನೀವು ಮೋಸ ಮಾಡಿರ್ಬೇಕಲ್ಲಮ್ಮ ಹಾಗಾದ್ರೆ?
ಇಲ್ಲ ಮೇಡಮ್, ಇಲ್ಲ ಸರ್, ನಾನು ಮಾಡಲಿಲ್ಲ. ನಾನು ಆ ಥರ ನಾನು ಶಿಕ್ಷಕಿಯಾಗಿ ಮಕ್ಕಳಿಗೆ ಇದೆಲ್ಲ ಹೇಳ್ತಿದ್ದೆ.
ಅಲ್ಲಮ್ಮ. ಹಾಂ, ಹೌದು.
ಈಗ ಒಳಗಡೆ ನಡೀತಾ ಇದ್ದು ಏನೂ ಗೊತ್ತಾಗಲಿಲ್ಲ ಸರ್. ಆಮೇಲೆ ಯಾವಾಗ ಇವರೆಲ್ಲ ಮನೆ ಒಳಗಡೆನೇ ಎಲ್ಲ ಏನೇನೋ ಮಾಡ್ತಾ ಇದ್ದಾರೆ ಅನ್ನೋದೆಲ್ಲ ಸ್ವಲ್ಪ ಪಬ್ಲಿಕ್ ಮೋಸ ಮಾಡ್ತಾ ಇದ್ದಾರೆ, ಧರ್ಮಸ್ಥಳದವರು ಧರ್ಮಸ್ಥಳದವರು ಅಂತ.
ಹ್ಞೂ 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 ಹ್ಞೂ
ನಮ್ಮ ಯಜಮಾನ್ರು high school head master retired ಆಗಿದ್ದರು ಸರ್.
ಹ್ಞೂ
ನಾನು ಡಿಗ್ರಿ ಮಾಡ್ಕೊಂಡಿದ್ದೆ ನಾನು. ನಂಗೆ ಆಮೇಲೆ ಗೊತ್ತಾದ ಮೇಲೆ ನಾನು 1 ರೂಪಾಯಿ ಇದು ಸರ್, ಸುಬ್ರಹ್ಮಣ್ಯ ಸ್ವಾಮಿ ದೇವ್ರ ಸತ್ಯವಾಗಿ ನಾವು 1 ರೂಪಾಯಿ ಸಹ ಮೋಸ ಮಾಡಲ್ಲ, ನಾನು 1 ರೂಪಾಯಿ ಸಹ ತಿನ್ನಲಿಲ್ಲ ಸರ್ ಅಲ್ಲಿದೆ.
ಆಯಿತು. ಆಗ ಅದೇ ಸುಬ್ರಹ್ಮಣ್ಯ ಸ್ವಾಮಿ ದೇವ್ರ ಮೇಲೆ ಆಣೆ ಮಾಡಿ ಹೇಳಿ, ಸಂಘ ನಿಮಗೆ ಮೋಸ ಮಾಡಿಲ್ಲ ಅಂತ.
ಏನು ಸರ್? ಯಾರು ಸರ್? ಸಂಘ ನಮಗೆ ಮೋಸ ಮಾಡಿಬಿಟ್ಟಿದೆ ಸರ್.
ಸಂಘ.
ಅವರು ಮೋಸ ಮಾಡಿಲ್ಲ, ಆ ಇನ್ಶೂರೆನ್ಸ್ ಕಟ್ಟಿಸ್ಕೋತಿದ್ರಲ್ಲ ಸರ್, ಅವರು ತುಂಬ ಟಾರ್ಚರ್ ಮಾಡ್ತಿದ್ರು ಎಲ್ಲರಿಗೂ ಪಾಪ ನಮ್ಮ ಜೊತೆ ಇದ್ದವ್ರಿಗೆಲ್ಲ.
ನೀವು ಮೋಸ ಮಾಡಿಲ್ಲ. ಹ್ಞೂ ಕಟ್ಟಿಸ್ಕೊಳ್ಳೋವರ್ಗು.
ನಾನು 10 ಜನ 15 ಜನ ಸೇರಿಸ್ಕೊಂಡಿದ್ದೆ ಸರ್, ಸೇರಿಸಿ ಮಾಡಿಸಿದ್ದೆ ಪಾರ್ವತಿ ಸಂಘ ಅಂತ.
ಹ್ಞೂ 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 ಹ್ಞೂ
ಹ್ಞೂ ಸರ್, ದೇವ್ರು ಒಳ್ಳೇದು ಮಾಡಲ್ಲ ಸರ್ ಅವ್ರಿಗೆ, ನಮ್ಮಂಥವ್ರು. ಅದು ನಾನು ಹಾರ್ಟ್ ಪೇಷಂಟು ಇವಾಗ.
ಅಯ್ಯೋ.
ಹ್ಞೂ, ಈ ಥರ ನಮ್ಮ ಮಕ್ಕಳು ಎಲ್ಲ ಓದಿದ್ದಾರೆ, ವಿದ್ಯಾವಂತರು ಸರ್.
ಅಲ್ಲಮ್ಮ.
ನನ್ನ ಮಗ ಒಬ್ಬ ಸಾಫ್ಟ್ವೇರ್ ಇಂಜಿನಿಯರು, ಬೆಂಗಳೂರಲ್ಲಿದ್ದಾನೆ. ಹ್ಞೂ, ಪ್ರತಿನಿಧಿ ಅಂದರೆ ಸರ್ ಅಲ್ಲಿ 3 ಜನನ ಪ್ರತಿನಿಧಿ ಮಾಡ್ತಾರಲ್ಲ ಸರ್, ಆ ಥರ ಅಲ್ಲಿ ಹೋಗಿ ಚೇರ್ ಅಲ್ಲಿ ಇನ್ನೊಬ್ಬಳು ಇದ್ಲು, ಅವಳು ಎಲ್ಲ ಫೋಟೋ ಎಲ್ಲ ಇಟ್ಟು ಪೂಜೆ ಮಾಡಿ ಎಲ್ಲ ಮಾಡಿ ಮಾಡ್ತಿದ್ಲು.
ನಿಮ್ಮ ಸಹಾಯಕ್ಕೆ ಬರಲ್ಲ ಬಿಡಿ. ಹಾಂ. ಹ್ಞೂ
ನಾವು ಅಲ್ಲಿ ಕೂತ್ಕೊಂಡು ಅವ್ರು ಹೇಳಿದ್ದನ್ನೆಲ್ಲ ಬರ್ಕೋತಾ ಇದ್ದೋ ಪುಸ್ತಕಕ್ಕೆ.
ಹ್ಞೂ ಅಷ್ಟೇ.
ಆ ಥರ ಪ್ರತಿನಿಧಿ ಆಗಿದ್ದು ಸರ್ ನಾನು.
ಓ, ಅಷ್ಟೇನಾ? ಅವ್ರು ಹೇಳಿದ್ ಬರ್ಕೊಳ್ತಾ ಇದ್ರು ಅಷ್ಟೇ, ಕಲೆಕ್ಷನ್ ಮಾತ್ರ ಬೇರೆಯವ್ರು ಮಾಡ್ತಾ ಇದ್ರು.
ಅಷ್ಟೇನೆ ಸರ್. ಇಲ್ಲಿ ದುಡ್ಡೆಲ್ಲ ಕಟ್ಟಿಸ್ತಾ ಇಲ್ಲ. ದುಡ್ಡು ಕಟ್ಟಿಸಿದವರು ಇಲ್ಲೊಬ್ರು ಇವರಿದ್ದಾರೆ, ಯಾರಪ್ಪ ಅಂದರೆ ಅವ್ರ ಹೆಸರು ಚೆನ್ನಾಗಿದೆ ಸರ್. ಆಯಮ್ಮನಿಗೂ ಬೇಕಾದಷ್ಟು ಗಲಾಟೆ ಆಗಿ ಹೊಡೆಯೋಕ್ಕೆಲ್ಲ ಹೋದರು. ಅವ್ರು ಪಾಪ ಆಯಮ್ಮ ಬಿಟ್ಬಿಟ್ಲು. ಅವಳೇ ಎಲ್ಲ ಊರೂರು ಹಳ್ಳಹಳ್ಳಿಗೆಲ್ಲ ಹೋಗಿ ವಸೂಲು ಮಾಡ್ಕೊಂಡು ಬರ್ತಿದ್ಲು ಅವಳು. ಇಂದ್ರಮ್ಮ ಅಂತ ಸರ್ ಅವಳು. ನಮ್ಮ 16 ಸಂಘದ ಅವಳೇನೆ ಇದಕ್ಕೆಲ್ಲ ಸಾಲ ಕೊಡಿಸ್ತಿದ್ದು, ಸಾಲ ಎಲ್ಲ ನಂಜನಗೂಡು ಹೋಗಿ ತೊಗೊಂಡು ಬರ್ತಿದ್ದು, ಎಲ್ಲ ಅವಳೇ ಮಾಡ್ತಿದ್ಲು.
ಹ್ಞೂ ಹಾಂ, ಮಾಡ್ತಿದ್ರು.
ಕೊನೆಗೆಲ್ಲ ಗೊತ್ತಾಗಿ ಆಗಿ ಅವ ಅಮ್ಮನಿಗೆ ಹೊಡೆಯೋಕ್ಕೆ ಹೋದರು ಸರ್ ಎಲ್ಲರೂ, ಪಾಪ ಬಿಟ್ಬಿಟ್ಲು ಅವಳು.
ಅವ್ರಿಗೆ ಹೊಡೆದ್ಬಿಟ್ರು. ಯಾಕೆಂದ್ರೆ ಮೋಸ ಮಾಡಿದ್ರೆ ಬಿಡ್ತಾರೆ ನಮ್ಮ.
ಏನು ಸರ್?
ಈಗ ನಿಮ್ಮೂರವರೇ ಇದ್ಕೊಂಡು ನಿಮ್ಮೂರವರೇ ನಿಮಗೆ ಮೋಸ ಮಾಡಿದ್ರು ಅವ್ರು ಬಿಡೋಕ್ಕಾಗತ್ತಾ?
ಹಾಂ, ಅದಕ್ಕೆ ಸಾರ ಪಾಪ ಅವಳು ಒಳ್ಳೆಯವಳು ಸರ್, ಪಾಪ ಆ ಥರದ ಹೆಂಗಸೆಲ್ಲ ಆವಾಗ ಬೇರೆಯವರೆಲ್ಲ ಮೋಸ ಮಾಡಿದ್ರು, ಅವಳಿಗೆ ಗೊತ್ತಾಗಿ ಆಮೇಲೆ ಗೊತ್ತಾಗಿ ಬಿಟ್ಬಿಟ್ಲು ಸರ್ ಅವಳು.
ಮೋಸ ಮಾಡಿದ್ದಾರೆ ಹಂಗಾರೆ ಅವ್ರಿಗೂ ಗೊತ್ತಿಲ್ಲ ಹಂಗಾರೆ.
ಅವ್ರ ಯಜಮಾನ್ರು ಹೇಳಿ ಬಿಡಿಸ್ಬಿಟ್ರು ಪಾಪ ಅವಳನ್ನ.
ಅಮ್ಮ, ಈಗ ಮೋಸ ಅಂದ್ರೆ ಈಗ ನೀವು ಪ್ರತಿನಿಧಿಯಾಗಿ ಕೆಲಸ ಮಾಡಿದ್ರಲ್ಲಮ್ಮ ಇಷ್ಟು ವರ್ಷ, ನೀವು ಹಣನ ನೀವು ಕೂಡ ಸಾಲ ತಗೊಂಡಿದ್ದೀರ ಅಲ್ವಾ? ಮೋಸ ಅಂದ್ರೆ ಇಲ್ಲಿ ಎಲ್ಲೆಲ್ಲಿ ನಡೀತಾ ಇದೆ?
ಏನು ಸರ್, ನೀವು ಸಾಲ ತಗೋಬೇಕು ಅಂತೇಳಿ ನಮ್ಮ ಹತ್ರನೂ, ನಾವು ಪ್ರತಿನಿಧಿ ಆಗಿದ್ದು ನಮ್ಮದೂ ನಮ್ಮ ನೀವು ಸಾಲ ತಗೋಬೇಕು ಅಂತ ಹೇಳ್ಬಿಟ್ಟು ಸಾಲ ತೆಗೆಸ್ಬಿಟ್ರು ಸರ್ ನಮ್ಮ ಹತ್ರನೂ.
ಹ್ಮ್ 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 ಯಾಕೆ ಅವಶ್ಯಕತೆ ಇಲ್ಲದೆ ಹೋದ್ರೆ ಯಾಕೆ ತಗೊಂಡ್ರಿ?
ಹ್ಞೂ, ನಾವು ಸಾಲ ಅದನ್ನು ಕಟ್ಟು ಸರ್, ಅದು ಸಾಲನೂ ಕಟ್ಟಿದೆ ನಾನು ಸರ್ ಅದನ್ನ.
ಅಯ್ಯೋ ಪಾಪ.
ಹ್ಞೂ,
ಅಲ್ಲಮ್ಮ, ಧರ್ಮಸ್ಥಳ ಸಂಘ ಅಂದ್ರೆ ತುಂಬಾ ಒಳ್ಳೇದು ಅಂತ ಹೇಳ್ತಾರಲ್ಲಮ್ಮ, ಇವ್ರು ಯಾಕಮ್ಮ ಇಷ್ಟು ಮೋಸ ಮಾಡ್ತಾರೆ.
ಈಗ ಸರ್ ಸಿಗುತ್ತಾ ಸರ್ ಅದು ದುಡ್ಡು? ಇದು ಇನ್ಸೂರೆನ್ಸ್ ಬಾಂಡ್ ಇವೆ ಸರ್, 2 ಬಾಂಡು ಇವೆ.
ಎಲ್ಲಿದೆ ಅಮ್ಮ ಅದು?
ಈಗ ಸರ್ ನನ್ನ ಹತ್ರನೇ ಇದೆ ಸರ್ ಈಗ.
ನಿಮ್ಗೇನು ಬರಲ್ಲ ಅಮ್ಮ ಅದು. ಸಾಧ್ಯ ಆದ್ರೆ ಇನ್ಶೂರೆನ್ಸ್ ಕಂಪ್ನಿಗೆ ಹೋಗಿ, ಅಲ್ಲ ಫಸ್ಟ್ ಕಟ್ಟಿಸ್ಕೊಂಡಿರೋದು ಯಾರು?
ಬರಲ್ವ ಸರ್ ಅದು?
ಧರ್ಮಸ್ಥಳ ಸಂಘದವರು.
ಅದು ಯಾರೋ ಅವರು ಧರ್ಮಸ್ಥಳ ಸಂಘದಿಂದ ಪ್ರತಿ ಏನು ಸರ್
ಅವ್ರಿಗೆ ಹೇಳಿ ಎಳ್ಕೊಂಡು ಬನ್ನಿ, ಎಳ್ಕೊಂಡು ಬನ್ನಿ ಅವ್ರನ್ನ.
ಎಳ್ಕೊಂಬರೋಣ ಸರ್ ಅವ್ರನ್ನ?
ನಿಮ್ಮ ಸಂಘದಲ್ಲಿ ಎಷ್ಟು ಜನ ಇದ್ದೀರಿ, ಎಷ್ಟು ಜನಕ್ಕೆ ಮೋಸ ಆಗಿದೆ ಇದೇ ಥರ?
ಹ್ಞೂ, ಅವ್ರು ಸುಮಾರು ಜನ ಸರ್. ಒಟ್ಟು ಇಲ್ಲಿ ಒಂದು 15 16 ಸಂಘ, 16 ಸಂಘಕ್ಕೂ ಮೋಸ ಆಗಿದೆ.
ಹಾಗಾದ್ರೆ ನಿಮ್ಮ 16 ಸಂಘ ಒಗ್ಗಟ್ಟಾಗಲ್ವಾ?
ಅಯ್ಯೋ ಸರ್, ಕೆಲವರು ಬರ್ತಾರೆ, ಕೆಲವ್ರ ಮನೆ ಗಂಡಂದಿರು ಬಿಡಲ್ಲ, ಹೋಗಲಿ ಬಿಡು ಅಂದ್ಬಿಡ್ತಾರೆ ಕೆಲವರು ಸರ್.
ಹಾಂ
ಒಗ್ಗಟ್ಟು ಆಗಲ್ಲ ಎಲ್ಲಿ ಜನ ಸರ್ ಇಲ್ಲಿ.
ಅಮ್ಮ, ಮೋಸ ಮಾಡೋರೆಲ್ಲ ಒಗ್ಗಟ್ಟಾಗಿದ್ದಾರೆ, ಆದ್ರೆ ಮೋಸ ಹೋದ ನೀವುಗಳು ಒಗ್ಗಟ್ಟಾಗಲ್ಲ. ಆಗ ಏನಾಗುತ್ತೆ ಅಂದ್ರೆ, ಮೋಸ ಮಾಡಿದವರೇ ಮೋಸ ಮಾಡ್ತಾನೆ ಇರ್ತಾರೆ, ನಿಮ್ಮನ್ನ ವೀಕ್ ಮಾಡ್ತಾನೆ ಇರ್ತಾರೆ, ನಿಮ್ ದುಡ್ಡೇ ತಿಂದು ನಿಮಗೆ ಮಟ್ಟ ಹಾಕ್ತಾರೆ.
ಹ್ಞೂ ನೋಡಿ ಸರ್, ಅದನ್ನು ಹೌದು ಸರ್. ಸರ್ ನಾವು ಧರ್ಮಸ್ಥಳ ಅಂದರೆ ಮಂಜುನಾಥ ಸ್ವಾಮಿ ಅಂತ ನಂಬ್ಕೊಂಡಿದ್ದೋ ಸರ್ ನಾವು. ಈ ನಮ್ಮ ಪಾಪ ಒಂದು 10 12 ಸಂಘನೇನೋ ನಮ್ದು ಒಟ್ಟು ಇದ್ದದ್ದು ಸರ್ 16ರಲ್ಲಿ.
ಹ್ಮ್
ಎಲ್ಲರಿಗೂ ಮೋಸ ಮಾಡಿಬಿಟ್ರು ಸರ್. ಉಳಿತಾಯ ಖಾತೆಯಲ್ಲಿ ಎಲ್ಲದ್ರಲ್ಲೂ, ಮತ್ತು ಸಾಲ ತಗೊಂಡಿದ್ದು, ಇನ್ಸೂರೆನ್ಸು ಬೇಕಾದಷ್ಟು ಜನ ಇನ್ಸೂರೆನ್ಸ್ ಎಲ್ಲ ಕಟ್ಟಿದ್ರು ಸರ್.
ಹಾ ಹಾ
ಬರ್ತಾ ಇಲ್ಲ ಅವ್ರಿಗೆಲ್ಲ ಇನ್ಸೂರೆನ್ಸ್ ಪಾಪ.
ಓ ಅಲ್ಲ, ಇನ್ಶೂರೆನ್ಸ್ ಕಂಡೀಷನ್ ಏನಮ್ಮ? ಹುಷಾರ್ ತಪ್ಪಿದ್ರೆ ಬರುತ್ತೆ ಅಂತೆಲ್ಲ, ಸತ್ರೆ ಅವ್ರ ಕಡೆಯವ್ರಿಗೆ ಸಿಗುತ್ತೆ ಅಂತನಾ, ಅಥವಾ ಸಂಘ ಎಲ್ಲ ಕಟ್ಟಿ ದುಡ್ಡು ಆದ್ಮೇಲೆ?
ಅಲ್ಲ ಸರ್, ಈಗ 15,000ನ ಏನು ಇಲ್ಲ ಸರ್, 30,000 ಕಟ್ಟಿಸ್ಕೊಂಡ್ರೆ ಮತ್ತು ನಾವು ಕಟ್ಟಿದ ದುಡ್ಡು ನಮಗೇನೆ ವಾಪಸ್ ಬರೋ ಥರ ಹೇಳ್ಬಿಟ್ರು ಸರ್.
ಹಾ ಹ್ಮ್
ಆಮೇಲೆ ಆಮೇಲೆ ಕೊಡಲ್ಲ, ಮಧ್ಯದಲ್ಲಿ ಅಕಸ್ಮಾತ್ ಸತ್ತರೆ ಕೊಡ್ತೀವಿ ಅಂತ ಹೇಳಿದ್ರು ಸರ್.
ಹ್ಮ್
ಅದೇನು ಆಮೇಲೆ ಅದರಲ್ಲಿ ಏನು ಇದೇ ಇಲ್ಲ ಸರ್, ಇಲ್ಲೇ ಇಟ್ಕೊಂಡಿದ್ದೀನಿ ಸರ್, ನೋಡಿ ಹೇಳ್ತೀನಿ ನಾನು.
ಹಾಂ ಅಲ್ಲಮ್ಮ, ಅಂದ್ರೆ ಅವರು ಎಷ್ಟು ಬೇಕಾದ್ರೂ ಸುಳ್ಳು ಹೇಳ್ತಾರೆ, ಅರ್ಥನೇ ಆಗಲ್ಲ.
ತುಂಬ ಸುಳ್ಳು ಹೇಳಿ ಮೋಸ ಮಾಡಿಬಿಟ್ರು ಸರ್ ನಮಗೂ. ಈಗ ಅದು 30,000 ರೂಪಾಯಿ ಇದ್ರೆ ನಮಗೆ ಇದು ಏನಪ್ಪ ಅಂದರೆ ಒಂದು ಮಾತ್ರೆ ಔಷಧಿ ಯಾರೋ ತಗೋಬೋದಾಗಿತ್ತು.
ಹ್ಮ್ ಅಲ್ಲಮ್ಮ, ಹ್ಮ್
ಅನ್ಯಾಯವಾಗಿ ಕಟ್ಬಿಟ್ಟು ಅನ್ಯಾಯವಾಗಿ ಹೋಗಿ ನಾನು ಒಂದು 3-4 ಸಲ ತಿರುಗಿದೆ ಸರ್. ಆಮೇಲೆ ಯಾವಾಗ ಸ್ಪೈನಲ್ ಕಾರ್ಡ್ ಹೊರ್ಟೋಯ್ತು, ಹೋಗೋದು ಬಿಟ್ಬಿಟ್ಟೆ ಸರ್ ನಾನು.
ಅಲ್ಲಮ್ಮ, ನಂಗೆ ಹೊಟ್ಟೆ ಉರಿ ಇದೇನಂತಂದ್ರೆ, ನೀವು ಕಷ್ಟಪಟ್ಟು ಆ ಸಂಘದಲ್ಲಿ ಹಣ ಕಟ್ಟಿ ಒಳ್ಳೇದು ಮಂಜುನಾಥ ಇದ್ದಾನೆ ಅಂತ ಕಟ್ಟಿದ್ದಕ್ಕೆ ನಿಮಗೆ ಮೋಸ ಮಾಡ್ಬಿಟ್ರಲ್ಲ, ನೀವ್ ಯಾರನ್ನ ಕೇಳ್ಬೇಕಮ್ಮ?
ಎಲ್ಲರಿಗೂ ಸರ್, ನಮ್ಮ 12 ಸಂಘದವ್ರಿಗೂ ಮೋಸ. ಉಳಿತಾಯದ್ದಂತೂ ತುಂಬ ತಿಂದ್ಬಿಟ್ರು ಉಳಿತಾಯದ್ದೆಲ್ಲ ಪಾಪ ಅವರೆಲ್ಲ ಗೊಳೋ ಅಂತ ಅತ್ಬಿಟ್ಟು ಅತ್ಬಿಟ್ಟು ಬಿಟ್ಬಿಟ್ರು ಸರ್ ಅವರೆಲ್ಲ.
ಹ್ಮ್ ಅಯ್ಯೋ
12 ಸಂಘ ಇತ್ತು ಒಟ್ಟು.
ಅಯ್ಯೋ ಹ್ಮ್ ಹ್ಮ್ ಅಲ್ಲಮ್ಮ, ಈಗ
ಹ್ಞೂ ಏನು ಸರ್ ಇವ್ರಿಗೆಲ್ಲ ಪಾಪ ಅವ್ರಿಗೆಲ್ಲ ಅನ್ಯಾಯ ಆಗೋಯ್ತು ಸರ್ ಅವ್ರಿಗೆಲ್ಲರಿಗೂ.
ಅಯ್ಯೋ ಮತ್ತೆ ಏನಮ್ಮ, ಮತ್ತೆ ಸರ್ಕಾರ ಧರ್ಮಸ್ಥಳ ಉಳಿಸಿ ಅಂತ ಹೋಗುತ್ತೆ, ಅವರು ದೇವರು ಅಂತ ಹೇಳ್ತಾರೆ, ನಿಮ್ಗೆ ನೋಡಿದ್ರೆ ಇಲ್ಲಿ ಮೋಸ ಆಗಿದೆ ಅಳ್ತಾ ಇದ್ದೀರಿ, ಯಾಕಮ್ಮ ಇದೆಲ್ಲ?
ಅಯ್ಯೋ ಸರ್, ಅದೇನು ಹೆಗ್ಡೆಯವರೇ ಮಾಡಿದ್ರೋ ಯಾರು ಮಾಡಿದ್ರೋ ಯಾರು ಅವರಲ್ಲಿ ಒಳಗಡೆ ಇದ್ದವರೆಲ್ಲ ಏನು ಮಾಡಿದ್ರೋ ಗೊತ್ತೇ ಇಲ್ಲ ಸರ್, ಯಾರು ಮೋಸ ಮಾಡಿದ್ರು ಅಂತ.
ಅಮ್ಮ, ಇಷ್ಟೆಲ್ಲ ಮಾಡಿದ್ಮೇಲೆ ಗೊತ್ತಾಗಲ್ವೇನಮ್ಮ? ಅಲ್ಲಮ್ಮ ಅಲ್ಲಮ್ಮ, ಇಷ್ಟೊಂದೆಲ್ಲ ನಡೀತಾ ಇದ್ಮೇಲೆ ಹೆಂಗ್ ಗೊತ್ತಿಲ್ವಮ್ಮ? ಏನ್ ದೇವಲೋಕದಲ್ಲಿ ಕೂತಿದಾರಮ್ಮ ಅವರೆಲ್ಲ?
ಗೊತ್ತಿಲ್ವಮ್ಮ ಇಷ್ಟೆಲ್ಲ ಅಂದ್ರೆ ಪ್ರತಿನಿತ್ಯದ ಮೋಸ ನಡೀತಾ ಇರೋದು ಗೊತ್ತಿಲ್ವಾ?
ಅಯ್ಯೋ ಸರ್,
ಹೋಗ್ಲಿ, ಮೋಸ ಆಗಿದೆ ಅಂತ ತಾನೆ ಅವ್ರ ಮೇಲೆ ಕಂಪ್ಲೇಂಟ್ ಕೊಟ್ಟರೆ ಯಾಕಮ್ಮ ತಗೊಳ್ಳಲ್ಲ ಕಂಪ್ಲೇಂಟ್ಗಳು?
ಹೌದು.
ಅವ್ರ ಮೇಲೆ ಕೋರ್ಟ್ಗೆ ಹಾಕಾರೆ ಯಾಕಮ್ಮ ಕೋರ್ಟ್ಗೆ ಬರಲ್ಲ?
ನಾವು ಹಾಗೂ ಎಲ್ಲ ಕಂಪ್ಲೇಂಟ್ ಕೊಡೋಣ ಅಂತ ಮಾಡ್ದೋ ಸರ್ ನಾವು. ಈಗೆಲ್ಲ ಗಲಾಟೆ ಆಯ್ತಾ ಇದೆಯಲ್ಲ,
ನೀವು ಯಾರು ಬರಲ್ಲ ಬಿಡಿಮ್ಮ, ಯಾಕೆಂದ್ರೆ ಒಳ್ಳೆಯವರು ಮೋಸ ಹೋದವ್ರು ಯಾವತ್ತೂ ನ್ಯಾಯ ಕೇಳಕ್ ಬರಲ್ಲ, ನನ್ಗೆ ಗೊತ್ತು.
ಬರಲ್ಲ ಸರ್.
ಯಾಕೆಂದ್ರೆ ಪ್ರತಿನಿತ್ಯ
ಅದಕ್ಕೆ ಇರಲಿ ಇಲ್ಲಿ ಎಲ್ಲ ಜನ ಅವ್ರ ಯಜಮಾನ್ರುಗಳೆಲ್ಲ ಬೇಡ, ಮಂಜುನಾಥ ಸ್ವಾಮಿಗೆ ಸೇರ್ಕೊಳ್ಳಿ. ನಾನು ಧರ್ಮಸ್ಥಳಕ್ಕೂ 10,000 ಕಟ್ಟಿದೆ ಸರ್. ನನಗೆ ಆರೋಗ್ಯ ಚೆನ್ನಾಗಿರ್ಲಿಲ್ವಲ್ಲ, ಮಂಜುನಾಥ ಸ್ವಾಮಿ ಒಳ್ಳೇದಾಗುತ್ತೆ ಅಂತ ಕಟ್ಟಿದೆ.
ಏನೋ ಮತ್ತೆ ಹಿಂಗಾಗೋಯ್ತಲ್ಲ.
ನನ್ನ ದುಡ್ಡಲ್ಲಿ ಕಟ್ಟಿದೆ ಸರ್, ಬಂದು ಮಂಜುನಾಥ ಸ್ವಾಮಿಗೆ ಸೇರಿಕೊಳ್ಳಿ ಅಂತ.
ಈಗ ನಿಮ್ ದುಡ್ಡೇ ತಿಂದು ನಿಮ್ಗೇನೆ ದುಡ್ಡು ಕೊಡದೆ ಆಟ ಆಡಿಸಿ ನಿಮ್ಮ ಆರೋಗ್ಯನೇ ಹಾಳು ಮಾಡಿಸಿರೋದು ಧರ್ಮಸ್ಥಳ ಸಂಘ.
ಹ್ಞೂ ಹೌದು ಸರ್.
ಹಾಗಾದ್ರೆ
ಏನು ಮಾಡೋಣ ಸರ್, ಇದು ಬರಲ್ಲ ಅಲ್ವಾ ಸರ್ ಇದು ಇನ್ಸೂರೆನ್ಸು ಯಾವುದು?
ಅಲ್ಲಮ್ಮ, ಯಾವ ಕಾರಣಕ್ಕೂ ಬರಲ್ಲಮ್ಮ.
ಆಮೇಲೆ ಹೆಸರೇ ಇಲ್ಲ ಸರ್ ಆ ಇನ್ಸೂರೆನ್ಸ್ ಮೇಲೆ, ಏನು ಇದೆ ಡಾಕ್ಯುಮೆಂಟ್ಸೇ, ಬರೀ ಬಾಂಡ್ಗಳು ಕೊಟ್ಟಿದ್ದಾರೆ ಅಷ್ಟೇ.
ಹಾಂ, ನನಗೆ ಫೋಟೋ ಕಳಿಸಿ, ಆಮೇಲಿಂದ ಅದೇನು ಫೋಟೋ ಹೊಡೆದು ಕಳಿಸಿ, ಆಮೇಲಿಂದ ನಿಮ್ಗೆ ಯಾರು ಇನ್ಶೂರೆನ್ಸ್ ಮಾಡಿಸ್ಕೊಂಡ್ರು ನಿಮ್ಮ SKDRDAP ಅವರು, ಅವರೇ ಇದಕ್ಕೆ ಜವಾಬ್ದಾರಿ, ಅವ್ರು ಕೊಡ್ಬೇಕು ಇದಕ್ಕೆ.
ಹಾಂ ಸರ್. ಹಾಂ ಹಾಂ
ನೀವೆಲ್ಲ ದುಡ್ಡು ಕಟ್ಕೊಂಡ್ ಬಂದಿದ್ದೀರ ತಾನೆ?
ಹ್ಞೂ ಸರ್, ಕಟ್ಕೊಂಡು ಬಂದು ನಿಲ್ಲಿಸ್ಬಿಟ್ಟೆ ಸರ್. ಯಾವಾಗ ಸ್ವಲ್ಪ ಜನಗಳಲ್ಲೆಲ್ಲ ಬಂದ್ಬಿಡ್ತು ಸರ್. ಇದು ಒಂದು ಸುಮಾರು ಈಗ 12ನೇ ಇಸ್ವಿನಲ್ಲಿ ನಾವು ಆಗಿದ್ದು ಸರ್, 12, 13ನೇ ಇಸ್ವಿನಲ್ಲೇ ಶುರುವಾಯಿತು ಸರ್ ಇದು.
ಹ್ಮ್ ಹ್ಮ್
ಧರ್ಮಸ್ಥಳ ಮೋಸ, ಧರ್ಮಸ್ಥಳಂಗದ್ದು ಮೋಸ ಮೋಸ ಅಂತ ಬಂತು.
ಹ್ಮ್
ಆಗ ಎಲ್ಲ ಸಂಘಗಳು ಒಂದೊಂದಾಗಿ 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 ಎಲ್ಲ ಬಿಡ್ತಾ ಬಂದ್ಬಿಟ್ರು.
ಹ್ಮ್ ಹ್ಮ್ ಓ,
ಆಗಲೇ ಗೊತ್ತಾಗಿತ್ತು ಸರ್ ಇದು. ಆದರೆ ಇದು ಇಷ್ಟು ಈಗ ಜಾಸ್ತಿ ಗೊತ್ತು.
ಆದ್ರೆ ಈಗ ಸ್ವಲ್ಪ ಜಾಸ್ತಿ ಗೊತ್ತಾಗೋಯ್ತು ಎಲ್ರಿಗೂ.
ಆಗಲೇ ಶುರುವಾಗಿತ್ತು ಸರ್, ಏನೋ ಮೋಸ ಮಾಡ್ತಾ ಇದ್ದಾರಂತೆ ಧರ್ಮಸ್ಥಳ ಸಂಘದವರು ಅಂತ ಎಲ್ಲ ಪಬ್ಲಿಕ್ ಆಗ್ತಾಯಿತ್ತು. ಆಗಾಗ ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ಸದಸ್ಯರೆಲ್ಲ ಬಿಡ್ತಾ ಬಂದರು ಸರ್.
ಹ್ಮ್ ಹ್ಮ್
ಉಳಿತಾಯ ಕಟ್ಟಕ್ಕೆ ನಿಲ್ಲಿಸ್ಬಿಟ್ರು, ಇನ್ಸೂರೆನ್ಸ್ ನಿಲ್ಲಿಸ್ಬಿಟ್ರು ಸರ್. ಆಗಾಗ ಆಗಾಗ ಎಲ್ಲ ಕೊನೆಗೆ ಸಂಘ ಎಲ್ಲ ಅಳ್ದೋಯ್ತು ಸರ್. ಬಿಟ್ಬಿಟ್ರು ಎಲ್ಲ ಸಂಘನೆಲ್ಲನೂ.
ಓಕೆ, ಈಗ ನೀವು ಬದುಕ್ತಾ ಇದ್ದೀರಮ್ಮ? ಕಟ್ಟೋದು ಬಿಟ್ಟ ಮೇಲೆ ಬದುಕ್ತಾ ಇದ್ದೀರಾ ಚೆನ್ನಾಗಿ ಇವಾಗ ಒಲಿ ನೆಮ್ಮದಿಯಾಗಿ?
ಈಗ ಸರ್ ಯಾರು ಯಾರು ಸರ್ ಕಟ್ತಾ ಇದ್ದಾರೆ, ಅಯ್ಯೋ ಸುಖವಾಗಿದ್ದಾರೆ ಸರ್, ತುಂಬ ಚೆನ್ನಾಗಿ ಎಲ್ಲ RCC ಮನೆ ಕಟ್ಕೊಂಡಿದ್ದಾರೆ.
ಬೇಕಾ ಮತ್ತೆ ಧರ್ಮಸ್ಥಳ ಸಂಘ ಬೇಕಾ ಮತ್ತೆ ನಿಮಗೆ? ಅಲ್ಲಮ್ಮ, ನಾನು ಕೇಳಿದ್ದು.
ಆಮೇಲೆ ಈ ಸೋಲಾರ್ ಹಾಕ್ಸ್ತೀನಿ ಅಂತ ಸರ್, ಸೋಲಾರ್ ದುಡ್ಡೆಲ್ಲ ತಿನ್ಕೊಂಡ್ರು ಪಾಪ.
ಹಾಂ ಹಾಂ
ಬಡವರು ಪಾಪ ಸರ್, ಕೂಲಿ ಕೆಲಸ ಮಾಡೋರು ಅವರೆಲ್ಲ ಪಾಪ, ಅಂಥವರೆಲ್ಲ ಮನೆಗೆ ಸೋಲಾರ್ ಆಗುತ್ತೆ ಅಂತ ದುಡ್ಡು ಕಟ್ಟಿದ್ರು. ಅದು ಎಲ್ಲ ಕೆಲವ್ರಿಗೆ ಹಾಕ್ಕೊಡ್ಲೇ ಇಲ್ಲ ಸರ್, ಕೆಲವ್ರಿಗೆಲ್ಲ.
ಹಾಗಾದ್ರೆ ಧರ್ಮಸ್ಥಳ ಸಂಘದವರು ಯಾವುದೋ ದೇವಸ್ಥಾನ ಕಟ್ಟಿಸ್ತೀನಿ ಅಂತ ಅಂದ್ಬಿಟ್ಟು ನಿಮ್ಗಳ ಜೀವನನೇ ಹಾಳು ಮಾಡ್ಬಿಡ್ತಾರೋ ಅಂತ ಹೇಳ್ತೀರಾ ಹಂಗಾರೆ?
ಹೌದು ಸರ್.
ಯಾವುದೋ ದೇವಸ್ಥಾನ ಕಟ್ಸೋದ್ರಿಂದ ಏನಮ್ಮ ಪ್ರಯೋಜನ ಇದೆ?
ಆಮೇಲೆ ಸತ್ಯನಾರಾಯಣ ಪೂಜೆ ಮಾಡ್ತೀವಿ, ಇನ್ನು ಸತ್ಯನಾರಾಯಣ ಪೂಜೆ ಮಾಡ್ತೀವಿ, ಪ್ರತಿನಿಧಿಗಳು 500 500 ರೂಪಾಯಿ ಕೊಡಿ ಅನ್ನೋದು ಸಾರ್, ಅಕ್ಕಿ ಕೊಡಿ, ತೆಂಗಿನಕಾಯಿ ಕೊಡಿ, ಎಲ್ಲನೂ ಇಸ್ಕೊಂಡು ಎಲ್ಲರಿಗೂ ನಾಮ ಹಾಕ್ಬಿಟ್ರು ಸರ್.
ಹಾಂ ಹ್ಮ್ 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 ಹ್ಮ್
ಆದರೂ ಇಂಥವ್ರನ್ನ ಏನು ಮಾಡಬೇಕು ಸರ್? ಸರ್ಕಾರ ನಮ್ಮ ಸಿದ್ದರಾಮಯ್ಯನವರು ಏನಾದ್ರು ಮಾಡಬೇಕು ಸರ್ ಇದಕ್ಕೆ.
ಎಲ್ಲಮ್ಮ ಇವರೇ ಹೋಗ್ಬಿಟ್ಟು ಕಾಲಿಗೆ ಬೀಳ್ತಾ ಇದಾರಲ್ಲ, ಏನ್ ನಿಮ್ಮಂತ ಬಡವ್ರಿಗೆ ಯಾರಮ್ಮ ಬರ್ತಾರೆ? ನಾನ್ ಮಾತ್ರ ಬರ್ತೀನಿ, ನಿಮ್ಮಂತ ಬಡವ್ರಿಗೆ ಯಾರಮ್ಮ ಸಹಾಯ ಮಾಡ್ತಾರೆ? ಆಯ್ತಮ್ಮ, ಈಗ ಒಂದ್ ಹೇಳ್ತೀನಿ ನಾನು ಅಮ್ಮ, ಒಂದ್ ಮಾತು ಹೇಳ್ತೀನಿ.
ಬರಲ್ಲ ಸರ್ ಯಾರು.
ನಿಮ್ಗೆ ಮೋಸ ಆಗಿದೆಯಲ್ಲ, ಯಾರಾದ್ರೂ ನಮ್ಗೆ ಫೋನ್ ಮಾಡಿ, ನಿಮ್ಗೆ ಮೋಸ ಆಗಿದ್ರಲ್ವಾ, ಆಯ್ತಪ್ಪ ಬನ್ನಿ, ಧರ್ಮಸ್ಥಳ ಸಂಘದ ಹೆಸರನ್ನ ಹಾಳು ಮಾಡ್ಬೇಡಿ, ನೀವೇನೇನು ಇನ್ಶೂರೆನ್ಸ್ ಕಟ್ಟಿದ್ರೆ ನಾನು ಕೊಡ್ತೀನಿ, ಅದೇನೇನು ಕಂಡೀಷನ್ ಇದೆ ನಾನು ಹೇಳ್ತೀನಿ, ಕಾನೂನು ಮುಖಾಂತರ ನಾನು ಎಲ್ಲಾನು ಕೊಡ್ತೀನಿ ಅಂತಂದ್ರೆ ನೀವು ಬರಕ್ ರೆಡಿ ಇದ್ದೀರಾ?
ಹ್ಞೂ ಹ್ಞೂ
ನಿಮ್ಮ ಶಾಸಕರೇ ಆಗಿರ್ಬೋದು, ಮಂತ್ರಿಗಳೇ ಆಗಿರ್ಬೋದು, BJP ನಾಯಕರು.
ನಮ್ಮ ಇವರು ಸರ್ ಶಾಸಕರು HC Mahadevappa.
ಆಯ್ತು, ನಿಮ್ಮ ಆಮೇಲೆ ನಿಮ್ಮಂಥವ್ರಿಗೆ ಸುಮಾರು ಜನಕ್ಕೆ ಮೋಸ ಹೋಗಿದ್ಯಲ್ಲ, ನಮ್ಮ ಆಫೀಸಿಗೆ ಬಂದು ಮಾತಾಡೋಕ್ಕಾಗತ್ತಮ್ಮ ನೀವು?
ಹೌದು ಸರ್. ಅಯ್ಯೋ ಸರ್, ನಾನು ಹಾರ್ಟ್ ಪೇಷಂಟ್ ಅಲ್ವ ಸರ್. ಆಮೇಲೆ ಇದಿಲ್ಲ ಸರ್, ಏನು ಹೇಳಿ, ಸೊಂಟ ಇಲ್ಲ ಸರ್, ಇದು ವೀಲ್ ಚೇರ್ ಬೇಕು, ವೀಲ್ ಚೇರಲ್ಲಿ ಓಡಾಡೋದು.
ಅಯ್ಯೋ ಅಯ್ಯಯ್ಯೋ, ಏನಮ್ಮ ನಿಮ್ಮಂಥವ್ರ ದುಡ್ಡು ತಿಂದ್ರೆ ಏನಮ್ಮ ಇದು, ಹೊಟ್ಟೆವ್ರಿಲ್ಲನಮ್ಮ?
ಹ್ಞೂ
ಹಾಂ, ನಿಮ್ಮಂಥ ದುಡ್ಡು ಬೇಕೇನಮ್ಮ ಅವ್ರುಗಳಿಗೆ?
ಏನು ಮಾಡೋದು ಸರ್,
ಇಷ್ಟೆಲ್ಲ ಮೋಸ ಅನ್ಯಾಯ ವಂಚನೆ ಆಗ್ತಾ ಇದ್ರು, ಇಷ್ಟು ವರ್ಷದಿಂದ ವಂಚನೆ ಆಗ್ತಿದ್ರು.
ಮೋಸ ಸರ್, ತುಂಬ ಮೋಸ. ಹ್ಞೂ ಇಲ್ಲಿಗೆ ಬಂದಿದ್ದರು ಸರ್ ಇವರು, ಯಾರಪ್ಪ ಇವರು HC Mahadevappa ಮತ್ತು ಸಿದ್ದರಾಮಯ್ಯ ನಮ್ಮೂರಲ್ಲಿ ಒಂದು ಫಂಕ್ಷನ್ ಮಾಡಿದ್ರು ಸರ್.
ಅವರೆಲ್ಲ ಎಲ್ಲಿ ಕೇಳ್ತಾರಮ್ಮ ಬಡವ್ರದ್ದು
ಹೋಗೋಣ ಅಂತಿದ್ದೆ, ಆಮೇಲೆ ಆ ರಶಲ್ಲಿ ಎಲ್ಲ ಸುಮಾರು ಜನ, ಎಲ್ರಿಗೂ 500-500 ರೂಪಾಯಿ ಕೊಟ್ಟಿದ್ದರು ಬರೋರಿಗೆಲ್ಲ.
ಅಮ್ಮ.
ಅಲ್ಲೆಲ್ಲ ಊಟದ ಜೊತೆಗೆ 500-500 ರೂಪಾಯಿ ಕೊಟ್ಟರು.
ಯಾಕೆ ಇಸ್ಕೋತೀರ ಅದನ್ನ? ಅದನ್ನ ಈಸ್ಕೊಂಡಿದ್ದಕ್ಕೆ ನಿಮ್ಮನ್ನ ಮಟ್ಟ ಅಮ್ಮ ಅಂತ ಇದ್ದು ಈಸ್ಕೊಂಡಿರೋದಕ್ಕೆ ನಿಮ್ಮನ್ನ ಮಟ್ಟ ಹಾಕ್ತಾ ಇರೋದು. ಆ ಥರ ಈಸ್ಕೊಂಡು ಈಸ್ಕೊಂಡು ಈಸ್ಕೊಂಡು
ಅಲ್ಲ ಈಸ್ಕೊಂಡ್ರು ಸರ್. ನಾನು ಆಮೇಲೆ ಅಲ್ಲಿ ಹೋದರೆ ಯಾರೋ ತಳ್ಳಿಬಿಟ್ಟು ಬಿದ್ದುಬಿಟ್ಟು ಮತ್ತೆ ಏನಾದ್ರು ಎಫೆಕ್ಟ್ ಆದರೆ ಸಿದ್ದರಾಮಯ್ಯಂಗೆ ಅವ್ರಿಗೆ ಹೇಳೋಣ, ನಮ್ಮೂರವರೇ ಸರ್, ನಮ್ಮೂರಿಂದ ಒಂದು 6-7-8 ಕಿಲೋಮೀಟ್ರ್ ಸಿದ್ದರಾಮಯ್ಯನ ಹುಂಡಿಯವರವರು, 16ರಿಂದ ಅಲ್ಲಿಗೆ.
ಅಲ್ಲಮ್ಮ ನಿಮಗೆ ಅವರು 5,000 ರೂಪಾಯಿ ಕೊಡ್ತಾರೆ, 2,000 ರೂಪಾಯಿ ಕೊಡ್ತಾರೆ ಅಂದ್ಬಿಟ್ಟು ಇಲ್ಲಿ ನಿಮ್ಮ ಮೋಸ ಆದ್ರೇನೆ ಅವರು ಬರಲ್ ಬಂದು ಕೇಳಲ್ವಲ್ಲ. ನಿಮ್ಗೆ 5,000 ರೂಪಾಯಿ ಮುಖ್ಯನಾ ಅಲ್ಲ 2,000 ರೂಪಾಯಿ ಮುಖ್ಯನಾ?
ಇಲ್ಲ ಸರ್, ನಮಗೆ ಬರಲ್ಲ ಸರ್. ನಮ್ಮ ಯಜಮಾನ್ರು ಹೈಸ್ಕೂಲ್ ಹೆಡ್ ಮಾಸ್ಟರ್ retired ಆಗಿದ್ದಾರಲ್ಲ.
ಅಲ್ಲಲ್ಲ, ಹೇಳಿದ್ದಮ್ಮ, ಇದು ಹೇಳಿದ್ದು ಅವ್ರು ನಿಮ್ಗೆ 2,000 ಕೊಡ್ತಾರೆ
ಹ್ಞೂ ನನಗೆ ಬರಲ್ಲ ಸರ್ ಅದು. ಪೆನ್ಷನ್ ಬರುತ್ತಲ್ಲ ಸರ್ ನನಗೆ, ನಮ್ಮ ಯಜಮಾನ್ರದ್ದು ಒಂದು ಕಾಲು ಭಾಗ ಪೆನ್ಷನ್ ಕೊಡ್ತಾರಲ್ಲ, ಅದರಿಂದ.
ಆಯ್ತು ಆಯ್ತಮ್ಮ, ಆಯ್ತಮ್ಮ, ಒಂದು ಕೆಲಸ ಮಾಡಿ, ನಿಮ್ಮ ನಂಬರ್ ಹೇಳಿಮ್ಮ.
ಏನು ಸರ್ ನನ್ನ ನಂಬರ್ ಹೇಳ್ತೀನಿ ಸರ್, ಇದರಲ್ಲಿ ತೆಗೆದು ಹೇಳ್ತೀನಿ.
ಹ್ಞೂ, ನಿಮ್ಮದು ಫೋನ್ ನಂಬರು.
ಹಾಂ ಹೇಳ್ತೀನಿ ಸರ್. ಸರ್ ಹೇಳ್ತೀನಿ, ಬರ್ಕೋತೀನಿ ಸರ್, ಬರ್ಕೊಂಡು ಹೇಳ್ತೀನಿ.
ಹಲೋ ಅಮ್ಮ, ಅಮ್ಮ, ಹಾಂ ಹೇಳಿ. ಇರಲಿ ಇರಲಿ ಇರಲಿ, ಆಮೇಲೆ ಆಮೇಲೆ ಕೊಡರಿ ಅಮ್ಮ. ಈಗ ನಿಮ್ಮ ಊರಲ್ಲಿ ಧರ್ಮಸ್ಥಳ ಸಂಘದವರು ಹಣ ತಗೋತಾ ಇಲ್ವಾ?
ಹ್ಞೂ
ಅಂದರೆ ಜನ ತಗೋತಾ ಇಲ್ವಾ ಸಾಲನ?
ಗೊತ್ತಿಲ್ಲ ಸರ್, ನಾವೀಗ ಅಲ್ಲಿ ಹೊರಗಡೆ ಎಲ್ಲೂ ಹೋಗಲ್ವಲ್ಲ.
ಹ್ಞೂ
ಎಲ್ಲೋ ಈಗ ಬರ್ತಾ ಇದ್ದಾಳೆ ಯಾರೋ ಒಬ್ಬಳು ಅನಿಸುತ್ತೆ ಸರ್, ಅದೇನೋ ಗೊತ್ತಿಲ್ಲ ಅವರು, ಏನೋ ಅದು ನಡೀತಾ ಇದೆ ಏನೋ ಗೊತ್ತಿಲ್ಲ ಸರ್.
ಹ್ಞೂ ಹಾಂ, ಆದರೆ ತಗೊಂಡು ಮೋಸ ಹೋದವರು ಮತ್ತೆ ತಗೊಳ್ಳಲ್ಲ.
ಬಿಟ್ಬಿಟ್ವಲ್ಲ, ನಾವು ಹೋಗೋದು ಬಿಟ್ಬಿಟ್ವಲ್ಲ, ಗೊತ್ತಿಲ್ಲ ಸರ್ ಅದ್ರ ಬಗ್ಗೆ.
ಅಲ್ಲ, ಈಗ ತಗೊಂಡು ಯಾರು ಮೋಸ ಹೋಗಿದ್ದಾರೆ ಅವ್ರು ಯಾರು ಮತ್ತೆ ತಗೋತಾ ಇಲ್ಲ.
ಈಗ ಯಾರೂ ಇಲ್ಲ ಸರ್, ಯಾರು ಬಿಟ್ಬಿಟ್ರಲ್ಲ, ಎಲ್ಲ ಸಂಘ ಎಲ್ಲ ನಿಂತು ಹೋಯ್ತಲ್ಲ ಸರ್ ಇವಾಗ.
ಹ್ಞೂ, ಅಲ್ಲಮ್ಮ, ಈಗ ತಗೊಂಡಾಗ ನೀವು ಉದ್ಧಾರ ಆಗಿದ್ದೀರಾ, ನಿಲ್ಲಿಸಿದ ಮೇಲೆ ಉದ್ಧಾರ ಆದ್ರಾ?
ಹಾಂ ಅಯ್ಯೋ ಸರ್, ನಾವು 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 ತಗೊಂಡು ಇರೋರು ಯಾರೂ ಪಾಪ ಉದ್ಧಾರ ಆಗಲಿಲ್ಲ ಸರ್. ಎಲ್ಲ ಅವರೆಲ್ಲ ಪಾಪ ಕೂಲಿ ಕೆಲಸ ಮಾಡಿಕೊಂಡು ಚೆನ್ನಾಗಿ ಈಗೆಲ್ಲ ಅವರೆಲ್ಲ ಜೋಗ ಮನೆಯೆಲ್ಲ ಕಟ್ಕೊಂಡು ಚೆನ್ನಾಗೇ ಇದ್ದಾರೆ, ಮಕ್ಕಳೆಲ್ಲ ಓದಿಸಿ ಇಂಜಿನಿಯರೆಲ್ಲ ಮಾಡಿದ್ದಾರೆ.
ಆಗಲಿಲ್ಲ. ಹ್ಞೂ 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 ಅದು ಕಟ್ಟೋದು ಬಿಟ್ಟ ಮೇಲೆ
ಹ್ಞೂ ಚೆನ್ನಾಗೇ ಇದ್ದಾರೆ ಸರ್. ಅಯ್ಯೋ ಎಲ್ಲ ಹಿಡಿ ಶಾಪ ಹಾಕಿದ್ದಾರೆ ಸರ್, ಸ್ವಲ್ಪ ಹಾಕಿಲ್ಲ ಸರ್. ಆ ಶಾಪ ತಗುಲುತ್ತೆ, ತಗುಲದೇ ಇರಲ್ಲ. ಎಷ್ಟೋ ಜನ ಗೊಳೋ ಅಂತ ಅತ್ತಿದ್ದಾರೆ.
ತಗುಳುತ್ತಮ್ಮ, ಖಂಡಿತ ತಗುಳುತ್ತಮ್ಮ. ನಿಮ್ಮಂಥವ್ರ ಕಣ್ಣೀರು ನಿಜವಾಗ್ಲೂ ತಗುಲುತ್ತೆ.
ಅದರಲ್ಲೂ ಹೆಣ್ಮಕ್ಳು ಕಣ್ಣೀರು ಸರ್, ಅದರಲ್ಲೂ ಬಡವರ ಹೆಣ್ಮಕ್ಳುಗಳು.
ಬೀದಿ ನಾಯಿಗಳಾಗ್ತಾರೆ ಕೆಲವರೆಲ್ಲ ಕಲೆಕ್ಷನ್ ಮಾಡಿದವರು. ಹೌದು, ಬಡ ಹೆಣ್ಣು ಮಕ್ಕಳ ಕಣ್ಣೀರು
ನಾವೇನೋ ಸ್ವಲ್ಪ ನಮ್ಮ ಮನೆಯವ್ರು ಹೈಸ್ಕೂಲ್ ಟೀಚರ್ ಆಗಿದ್ದರು, ಜೀವನ ಮಾಡ್ಕೊಂಡು ಹೋಗ್ತಿದ್ದೋ ಪಾಪ.
ಪಾಪ.
ಅಂಥದ್ರಲ್ಲಿ ಸರ್ ಈ ಪಾಪ ಕೂಲಿ ಕೆಲಸ ಮಾಡ್ತಿದ್ದ ಹೆಣ್ಮಕ್ಳುಗಳೆಲ್ಲ ಕಟ್ಟಿದ್ದು ಉಳಿತಾಯದ 10-10 ರೂಪಾಯಿ ಅಂತೆಲ್ಲ ಕಟ್ಟಿಸ್ಕೊಂಡು.
ಹ್ಞೂ ಹ್ಞೂ ಸರ್ವನಾಶ ಮಾಡಿಬಿಟ್ರು. ಹಾಂ, ಆಮೇಲೆ ಒಂದು ಪ್ರಶ್ನೆ ಕೇಳ್ತೀನಿ. ಈಗ ದೇವಸ್ಥಾನಕ್ಕೆ ನಾನು ಲಕ್ಷಾಂತರ ರೂಪಾಯಿ ಕೊಡ್ತಾರೆ ಅಂತ ಹೇಳ್ತಾರೆ.
ಏನು ಹೇಳಿ ಸರ್?
ನಿಮ್ಮಂಥವ್ರು ಕಣ್ಣೀರು ಹಾಕಿಸಿ ನಿಮ್ಮ ಜೀವನನ ಹಾಳು ಮಾಡಿ, ನಿಮ್ಮ ಬಾಳನ್ನ ಹಾಳು ಮಾಡಿ ದೇವಸ್ಥಾನಕ್ಕೆ ದುಡ್ಡು ಕೊಡೋಂಥದ್ರಲ್ಲಿ ಏನಮ್ಮ ಇದೆ?
ಹ್ಞೂ ಅದೇ ಸರ್, ಅದು ಗೊತ್ತು, ಅದು ತಿಳ್ಕೋಬೇಕು ಸರ್.
ಹೇಳಿ, ಹೌದಾ?
ಜನ ಸ್ವಲ್ಪ ಇನ್ನೂ ಮುಂದೆ ಬರಬೇಕು ಸರ್.
ಇಲ್ಲಮ್ಮ, ಈಗ ನೀವೇ ನೋಡಿ.
ಇನ್ನೂ ಪಾಪ ಇನ್ನೂ ಓದದೇ ಇದ್ದಂಥ ಮುಗ್ಧ ಜೀವಿಗಳೆಲ್ಲ ಇದ್ದಾರೆ ಸರ್ ಅವರೆಲ್ಲ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಗಂಡನ ಕಾರಣದಾಗೆ ಕಟ್ಟಿದ್ದವ್ರು ಇದ್ದರು ಸರ್, ಮಕ್ಳಿಗೆ ಗೊತ್ತಾಗ್ದಾಗೆ ಇನ್ಶೂರೆನ್ಸ್ ಕಟ್ಟಿದ್ದವ್ರು ಇದ್ದರು.
ಅಯ್ಯಯ್ಯೋ. ಹ್ಮ್
ಪಾಪ ಎಲ್ಲ ತುಂಬ ಮೋಸ ಹೊರ್ಟೋಯ್ತು.
ಹ್ಮ್ ಹ್ಮ್ ಯಾವುದೋ ಕೆರೆ ಕಟ್ಟಿಸ್ತೀನಿ ಅಂತ ನಿಮ್ಮಂಥವ್ರ ಕಣ್ಣೀರನ್ನ ಕೋಡಿ ಹರಿಸ್ತಾರಲ್ಲ, ಇವ್ರಂತ ಕಚಡ ಬಡ್ಡಿ ಮಕ್ಕಳಮ್ಮ ಇವರು. ಎಷ್ಟು ಹೊಟ್ಟೆ ಉರಿ ನಿಮ್.
ಸರ್. ಸರ್ ಪಾಪದ ಕೊಡ ತುಂಬಿದಾಗ ಅದು ಬರುತ್ತೆ ಸರ್.
ಹಾ, ಬರುತ್ತಲ್ಲ.
ಅದು ಪಾಪದ ಕೊಡ ಇನ್ನೂ ತುಂಬಿಲ್ಲ, ಅದು ಬಂದ ತಕ್ಷಣ ದೇವರು ಕೊಡ್ತಾನೆ, ಕೊಡದೇ ಇರಲಿ ದೇವ್ರು ಇದ್ದಾನೆ ಸರ್. ಆದ್ರೆ ಇವರೆಲ್ಲ ದೇವರಲ್ಲ,
ಹ್ಮ್ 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 ಅಮ್ಮ.
ಇವರೆಲ್ಲ ದೇವರಾಗಿದ್ದರೆ ಸರ್ ಯಾತಕ್ಕೆ ಹೀಗಾಗೋದು ಜೀವನ ಎಲ್ಲ ಪ್ರಪಂಚ.
ನಾನು ಕೇಳ್ಕೊಳ್ಳೋದಿಷ್ಟನ್ನೇ, ಯಾರಾದರೂ ನಿಮಗೆ ಸಹಾಯ ಮಾಡ್ತೀವಿ ಅಂತ ಬಂದ್ರೆ, ಏನಾದರೂ ಇಲ್ಲಿ ಧರ್ಮಸ್ಥಳ ಸಂಘದಲ್ಲಿ ನಮಗೆ ಒಳ್ಳೇದಾಗಿದೆ, ನನ್ಗೆ ಒಳ್ಳೇದಾಗಿದೆ ಅಂತವ್ರು ಬಂದ್ರೆ, ನಿಮಗೆ ಮೋಸ ಆಗಿದೆ ಅಂತ ನಾನು ನಿಮ್ಮ ನಂಬರ್ ಕೊಡ್ತೀನಿ ಅವ್ರಿಗೆ.
ಹ್ಞೂ
ಬಂದಾಗ ನಿಮಗೆ ಅವರು ಸಹಾಯ ಮಾಡ್ಲಿಮ್ಮ.
ಹ್ಞೂ ಸರ್,
ನನಗೆ ಮತ್ತೆ ನೀವು ಒಂದು ವಾರ ಆದ್ಮೇಲೆ ಫೋನ್ ಮಾಡಿ ಏನಾಯ್ತು ಅಂತ ಕೂಡ. ಅಂದ್ರೆ ನಿಮ್ಮಂಥವ್ರು ಎಷ್ಟು ಜನ ಹೆಣ್ಮಕ್ಳು ಮೋಸ ಹೋಗಿದ್ದಾರೆ, ಅವರೆಲ್ಲರಿಗೂ ನನ್ನ ನಂಬರ್ ಕೊಡಿ, ನಾನು ಫೋನ್ ಮಾಡೋದಕ್ಕೆ.
ಆಯಿತು ಸರ್.
ನಾನು ಸಾಧ್ಯ ಆದರೆ ಸಂಘದವ್ರಿಗೂ ವಿಷಯ ತಿಳಿಸ್ಬಿಟ್ಟು, ಹಿಂಗೆ ಇನ್ಶೂರೆನ್ಸ್ ಬಂದಿಲ್ವಂತೆ, PRK ದುಡ್ಡು ಇಲ್ವಂತೆ, ಉಳಿತಾಯ ದುಡ್ಡು ಕೊಟ್ಟ ಬಂದಿಲ್ವಂತೆ, ಬಡ್ಡಿ ಜಾಸ್ತಿ ಅಂತ ಇದನ್ನೆಲ್ಲ ಹೇಳ್ಬಿಟ್ಟು ಅವ್ರಿಗೆ ನ್ಯಾಯ ಕೊಡ್ಸೋಕೆ ಟ್ರೈ ಮಾಡ್ತೀವಿ.
ಹ್ಞೂ ಹೇಳ್ತೀವಿ ಸರ್. ಹ್ಞೂ
ಅವರು ಆದರೂ ಕೂಡ ನ್ಯಾಯ ಕೊಡೋದೇ ಇಲ್ಲ ಅಂತ ಅವರು ನಿರ್ಧಾರ ಮಾಡಿದ್ರೆ ಅವರಂಥ ಕಚಡ ಬಡ್ಡಿ ಮಕ್ಕಳು ಇನ್ಯಾರು ಇಲ್ಲ, ಲೋಫರ್ಸ್ಗಳು, ಲಫಂಗ ಅಂತವ್ರು ಯಾರು ಇಲ್ಲಮ್ಮ. ಧರ್ಮಸ್ಥಳದ ಮಂಜುನಾಥ ಹೆಸರು ಹೇಳ್ಕೊಂಡು ಹಾಳು ಮಾಡ್ತಿರೋಂಥ ಹಲ್ಕಟ್ ಬಡ್ಡಿ ಮಕ್ಕಳು ಅವರು ಅಂತ ಅನ್ಕೋಬೇಕಾಗತ್ತೆ ಅಲ್ವಾ?
ಹಾಂ ಸರ್, ಹೌದು ಸರ್, ನಿಜ ನಿಜ ಸರ್ ಅದು. ಹೌದು ಸರ್, ಸುಮಾರು ವರ್ಷದಿಂದ ನಮ್ಮ ಮೋಸ ಹೋಗಿದೆ ಸರ್ ಇದು.
ನಿಮ್ಮ
ಸುಮಾರು ನಾವು 12ನೇ ಇಸ್ವಿಯಿಂದ ಶುರು ಮಾಡಿದ್ದು ಇದು. ಎಷ್ಟು ವರ್ಷದಿಂದ ಎಲ್ಲ ಮೋಸ ಮಾಡಿದ್ದಾರೆ ಸರ್, ತುಂಬ ಮೋಸ ಹೋಗಿದೆ.
ಮತ್ ಕಡಿಮೆ ಬಡ್ಡಿ ಅಂತಾರೆ, ಕಡಿಮೆ ಬಡ್ಡಿ ಅಂತಾರೆ ನಿಮ್ಮ ಇದನ್ನ, ಕಡಿಮೆ ಬಡ್ಡಿನ
ಅಯ್ಯೋ ಸರ್, ಏನು ಕಡಿಮೆ ಬಡ್ಡಿ, ನಮ್ಮ ದುಡ್ಡು ತೊಗೊಂಡು ನಮಗೆ ಬಡ್ಡಿ ಹಾಕ್ಬಿಟ್ಟು ನಮಗೇನೆ ಸಾಲ ಕೊಟ್ಟು ನಮ್ಮ ದುಡ್ಡಲ್ಲೇ ಎಲ್ಲ ತಿಂದಿದ್ದಾರೆ ಪಾಪ ಎಲ್ಲ.
ಉಳಿತಾಯನೂ ಇಲ್ಲ.
ನಮಗೇನೋ ಹೋಗಲಿ ಸರ್, ನಾವೇನೋ ಸ್ವಲ್ಪ ತೊಗೋತಿದ್ದೋ ಪಾಪ.
ಹ್ಮ್
ರೈತರು ಹೆಂಡ್ತೀರು ಕೂಲಿ ಮಾಡೋರೆಲ್ಲ ತುಂಬ ಮೋಸ ಹೋಗಿದ್ದಾರೆ.
ಅಯ್ಯಯ್ಯೋ.
ಹ್ಞೂ ಸರ್, ತುಂಬ ಮೋಸ ಮಾಡಿಬಿಟ್ರು. ಇವ್ರಿಗೆ ಯಾವಾಗ ಶಿಕ್ಷೆ ಕೊಡ್ತಾನೆ ಸರ್ ದೇವರು?
ಯಾರಾದ್ರೂ ನಂಬರ್ ಕೊಡ್ತಾನಮ್ಮ, ಕೊಡ್ತಾನೆ ಖಂಡಿತಲೂ ಪಾಪದ ಕೂಡ.
ಇವ್ರಿಗೆಲ್ಲ ಯಾವಾಗ ಶಿಕ್ಷೆ ಆಗುತ್ತೆ ದೇವರು, ಯಾವತ್ತು ಕೊಡ್ತಾನೋ ಕಾಣೆ. ಕೊಡಬೇಕು ಸರ್.
ಆಗತ್ತಮ್ಮ, ಆಗತ್ತೆ.
ನಿಮ್ಮ ನಂಬರ್ ಕೊಟ್ಟಿರ್ತೀನಿ ಸರ್ ಕೆಲವ್ರಿಗೆಲ್ಲ, ಇನ್ಸೂರೆನ್ಸ್ನವ್ರಿಗೆಲ್ಲರಿಗೂ.
ಎಲ್ಲರಿಗೂ ನನ್ನ ನಂಬರ್ ಕೊಟ್ಟಿರಿಮ್ಮ, ಎಲ್ಲರಿಗೂ ಕೂಡ ಕೊಟ್ಟಿರಿ.
ಹ್ಞೂ ಸರ್, ಎಲ್ರಿಗೂ ಕೊಡ್ತೀವಿ ಸರ್.
ಯಾರ್ಯಾರು ಧರ್ಮಸ್ಥಳ ತುಂಬಾ ಒಳ್ಳೇದು, ಮೋಸ ಅಮ್ಮ
ಅದೇ ಈ ಫ್ರೆಂಡ್ಸ್ಗಳಿಗೆ ಹೇಳಿ ಹೇಳಿ ಫೋನ್ ಮಾಡಿ ಹೇಳಿರ್ತೀನಿ, ಅವ್ರಿಗೆಲ್ಲ ಹೇಳ್ತೀನಿ ಸರ್.
ಹೇಳಿಮ್ಮ. ಹಾಗೆ ಯಾರು ಧರ್ಮಸ್ಥಳ ಸಂಘ ತುಂಬಾ ಒಳ್ಳೇದು, ಮೋಸ ಮಾಡಿಲ್ಲ ಅನ್ನೋದೇ ಇದ್ದವರು ದಯವಿಟ್ಟು ಅವ್ರು ನೇರವಾಗಿ ಬಂದು ನಿಮ್ಮ ಊರಿಗೆ ಬರ್ಲಿ.
ಹ್ಞೂ
ನೀವು ತಾಕತ್ತಿದ್ರೆ, ಅವ್ರು ಗಂಡಸಾದ್ರೆ ನಿಮ್ಮ ಊರಿಗೆ ಬಂದ್ಬಿಟ್ಟು ಸಂಘದಲ್ಲಿ ಏನು ಮೋಸ ಆಗಿದೆ ಅಂತ ಹೇಳಿ ನಿಮ್ಗೆ ನ್ಯಾಯ ಕೊಡಿಸ್ಬಿಟ್ಟು ಹೋಗ್ಲಿ. ಇಲ್ಲ ಅಂತಂದ್ರೆ ಈ ಸಂಘ ಯಾವ ಮಟ್ಟಕ್ಕೆ ಬರುತ್ತೆ ಅಂತಂದ್ರೆ, ಕೆಲವರೆಲ್ಲ ಪಾಪದ ಕೂಡ ತುಂಬಿದೆ ಅಂತ ಹೇಳಿದಲ್ಲಮ್ಮ, ಸತ್ಯ ತುಂಬುತ್ತೆ ತುಂಬುತ್ತೆ.
ಅದೇ ಸರ್, ತುಂಬುತ್ತೆ ಸರ್, ತುಂಬುತ್ತೆ, ತುಂಬದೇ ಇರಲ್ಲ ಸರ್.
ನಿಮ್ಮಂಥವ್ರ ಕಣ್ಣೀರು ಸುಮ್ಮನೆ ಬಿಡಲ್ಲ ಅವ್ರನ್ನ,
ಹ್ಞೂ ರಾವಣ ಹೋಗಲಿಲ್ವ ಸರ್?
ಬಿಡಲ್ಲಮ್ಮ.
ರಾವಣ, ದುರ್ಯೋಧನ ಎಲ್ಲ ಹೋಗಿಲ್ವ ಸರ್?
ಓ ಬರುತ್ತಮ್ಮ, ಟೈಮ್ ಎಲ್ಲದಕ್ಕೂ ಬಂದಿದೆ, ಬರುತ್ತೆ. ನೀವೆಲ್ಲ ಸ್ವಲ್ಪ ನಿಂತ್ಕೊಂಡ್ಬಿಟ್ರೆ ಸಾಕು.
ಅದೇ ಬರುತ್ತೆ.
ಹೌದು, ಎಷ್ಟೋ ಜನ ಕಣ್ಣೀರು ಹಾಕಿದ್ದಾರೆ.
ನಿಮ್ಗೆ ಯಾವ ದಾಖಲೆ?
ಆ ಹೆಣ್ಮಕ್ಳುಗಳ ಕಣ್ಣೀರು ತಗಲದೇ ಇರಲ್ಲ ಸರ್ ಅವ್ರದ್ದು.
ಪಾಪ 10 ರೂಪಾಯಿ 5 ರೂಪಾಯಿನ ಕೂಡಿಟ್ಟು ದುಡ್ದು ನೋಡಿ ಕೆಲವೊಂದ್ಸಲ.
ಹೌದು, ಗಂಡಂಗೆ ಮೋಸ ಪಾಪ, ಗಂಡನಿಗೆ ಕಾಣ್ದಾಗ ತಾವು ಮಕ್ಳಿಗೆ ವಿದ್ಯಾಭ್ಯಾಸಕ್ಕಾಗತ್ತೆ, ಒಂದು ಏನೋ ಒಂದು ಚಿನ್ನ ಮಾಡಿಸ್ಕೊಳಕ್ಕಾಗತ್ತೆ, ಒಂದು ಮಕ್ಳಿಗೆ ಮದುವೆ ಮಾಡೋಕ್ಕಾಗತ್ತೆ ಅಂತೆಲ್ಲ ಹೇಳಿ ಪಾಪ ಮಾಡಿದವ್ರಿಗೆಲ್ಲ ನಾವ ಹಾಕ್ಬಿಟ್ರು ಸರ್.
ಹ್ಮ್ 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 ಹ್ಮ್
ದೇವರು ಖಂಡಿತ ಇವ್ರಿಗೆ ಒಳ್ಳೇದು ಮಾಡಬಾರ್ದು, ಒಳ್ಳೇದು ಆಗಬಾರ್ದು.
ಹ್ಮ್ ಮತ್ತೆ ವಿಧಾನಸಭೆಯಲ್ಲಿ ಇಲ್ಲ, ಇವ್ರು ಯಾರು ಒಳ್ಳೇದಾಗ್ಬಾರ್ದಮ್ಮ. ಇಷ್ಟೊಂದೆಲ್ಲ ಹೆಣ್ಮಕ್ಳಿಗೆ ಅಂದ್ರೆ ನಿಮ್ ತರನೇ ಲಕ್ಷಾಂತರ ಜನಕ್ಕೆ ಮೋಸ ಆಗಿರ್ಬೋದಲ್ಲ ಹಂಗಾರೆ,
ಹೌದು ಸರ್, ತುಂಬ ಜನ, ಅಯ್ಯೋ ಲಕ್ಷಾಂತರ ಜನಕ್ಕೆ ಆಗಿದೆ ಸರ್, ಇದಕ್ಕೆ ಆಗಿದೆ.
ಲಕ್ಷಾಂತರ ಜನಕ್ಕಾಗಿರ್ಬೋದಲ್ಲ.
ಅವ್ರು ಯಾರು ಮುಂದೆ ಬಂದು ಗಲಾಟೆ ಮಾಡಬೇಕು ಸರ್ ಇದನ್ನ.
ಆಯ್ತು. ನಾವು ಗೆಲ್ಸಿರೋಂಥ MLAಗಳು ಹೋಗಿ ಹೋಗಿ ಕಾಲಿಗೆ ಬೀಳ್ತಾ ಇದ್ದಾರೆ, ನಿಮ್ಮಂಥವ್ರದ್ದು ಕಷ್ಟ ಕೇಳ್ತಾ ಇಲ್ಲ, ನಿಮ್ಮಂಗೆ ಮೋಸ ಆಗಿದೆ ಅಂತ ಬಂದು ಕೇಳ್ತಿಲ್ಲ.
ಹ್ಞೂ
ದುಡ್ಡಿರೋರು ಕಾಲಿಗೆ ಬೀಳ್ತಾ ಇದ್ದಾರೆ.
ಹೌದು ಸರ್, ಇವರು HC Mahadevappa ಬರ್ತಾರೆ, ಕೈ ಮುಗಿತಾರೆ, ಏನಮ್ಮ ಮೇಡಮ್ ಚೆನ್ನಾಗಿದ್ದೀರಾ ಅಂತಾರೆ ಸರ್.
ಅವ್ರಿಗೆ ಹೇಳ್ಬೇಕಾಗಿತ್ತು, ಈ ಥರ ಹೇಳ್ಬೇಕಾಯ್ತು, ಮೋಸ ಮಾಡಿದ್ದಾರೆ ಸರ್ ಇವರು ಮೋಸ ಮಾಡಿದ್ದಾರೆ ನನಗೆ ಈ ಸಂಘದವರು ಅಂತ.
ಹ್ಞೂ ಸರ್ ಚೆನ್ನಾಗಿದ್ದೀವಿ ಅಂತೀವಿ. ಹಾಂ, ಏನು ಸರ್? ಅಯ್ಯೋ
ಮತ್ತೆ ಯಾಕಮ್ಮ ಅಂಥವ್ರಿಗೆಲ್ಲ ಓಟ್ ಹಾಕ್ತೀರಿ ಮತ್ತೆ?
ಏನು ಸರ್, ನಾವು ಹಾಕಲ್ಲ ಸರ್ ಓಟ್ನ. ಅಂದರೆ ನಾವು ಈ ಓಟ್ ಹಾಕದೇ ಇದ್ರೆ ಇದಾಗುತ್ತೆ ಅಂದ್ಬಿಟ್ಟು ನಾವು ಹಾಕಲ್ಲ ಸರ್.
ಅಯ್ಯೋ ಅಮ್ಮ, ಹಾಕಿದ್ರು ನಿಮಗೆ ತೊಂದ್ರೆನೆ.
ಅದಕ್ಕೆಲ್ಲ ಕೆಲವರು ವ್ಯಕ್ತಿ ನೋಡೇ ಹಾಕೋದು ಸರ್, ಇದು ನೋಡಲ್ಲ ನಾವು ಏನೋ.
ಏನ್ ಮಾಡ್ತಾರೆ ನಿಂತ್ಕೊಳ್ಳೋರೆಲ್ಲ, ನಿಂತ್ಕೊಳ್ಳೋ ಕಂತ್ರಿಗಳಾಗಿರ್ತಾರಲ್ಲ, ಏನ್ ಮಾಡೋದಮ್ಮ, ಯಾರು ಅಂತ ಓಟ್ ಹಾಕೋದು?
ಹ್ಞೂ
ಆಯ್ತಮ್ಮ, ಇನ್ಮೇಲಾದ್ರೂ ಯಾವತ್ತೂ ಮನೆ ಹತ್ರ ಬಂದಾಗ ಅವ್ರ ಹತ್ರ ಹಣ ಇಸ್ಕೊಬೇಡಿ.
ಹೌದು ಸರ್,
ಯಾವತ್ತು ನೀವು ಹಣ ಇಸ್ಕೊಟ್ರಿ 5 ವರ್ಷ ನೀವು ಅವನ್ನ ಪ್ರಶ್ನೆ ಮಾಡೋಕ್ಕಾಗಲ್ಲ.
ಹೌದು ಸರ್.
ಹಣ ಇಸ್ಕೊಳ್ಳಿಲ್ಲ ಅಂತ ನೋಡಿ, ನನ್ನ ನೀವು ಪ್ರಶ್ನೆ ಮಾಡ್ತೀರಾ?
ಅಯ್ಯೋ ಸರ್, ನಾವು ನಮಗೆ ಕೊಡೋಕೆ ಬರಲ್ಲ ಸರ್ ಯಾರು ನಮಗೆ. ಯಾಕೆ ಗೊತ್ತಾ, ನಮ್ಮ ಯಜಮಾನ್ರು ಹೈಸ್ಕೂಲ್ ಟೀಚರ್ ಆಗಿದ್ದರು. ಆಮೇಲೆ ನಾನು ಒಂದು 42 ವರ್ಷ ಟ್ಯೂಷನ್ ಮಾಡಿದ್ದೀನಿ ಸರ್ ಮನೆಯಲ್ಲಿ. ಆದ್ದರಿಂದ ವಿದ್ಯಾವಂತರು ಇವ್ರು ಇಸ್ಕೊಳ್ಳಲ್ಲ ಅಂದ್ಬಿಟ್ಟು ನಮಗೆ ಕೊಡಲ್ಲ ಸರ್ ಅವರು.
ನಿಮ್ಗೆ ಎಂಥ ಮೋಸ ಮಾಡಿದ್ದಾರೆ.
ನಮಗೆ ಕೊಡಲ್ಲ ಅವ್ರು, ನಮ್ಮನೆ ಬಾಗಿಲಿಗೆ ಬರಲ್ಲ.
ಆಯ್ತಮ್ಮ, ಈಗ ಅಮ್ಮ ಒಂದೇ ಒಂದು ಮಾತು ಕೇಳ್ತೀನಿ, ಧರ್ಮಸ್ಥಳ ಸಂಘ ಮೋಸನ ಹೇಗಮ್ಮ ಇದು?
ಹೇಳಿ ಸರ್. ಮೋಸ ಸರ್, ಮೋಸ ಮೋಸ, ತುಂಬ ಮೋಸ ಸರ್, ತುಂಬ ಮೋಸ.
ಪೂರ್ತಿ ಮೋಸ.
ತುಂಬ ಜನ, ಲಕ್ಷಾಂತರ ಜನಕ್ಕೆ ಮೋಸ ಮಾಡಿದ್ದಾರೆ ಸರ್ ಇಲ್ಲಿ. ಹ್ಞೂ ದೇವರು ಕೊಡ್ತಾನೆ ಸರ್, ಕೊಡದೇ ಇರಲ್ಲ.
ನೋಡೋಣಮ್ಮ, ಇದನ್ನ ಸರ್ಕಾರದ ಗಮನಕ್ಕೆ ತರೋಣ, ಪಾಪದ ಕೊಡ ತುಂಬುತ್ತೆ, ಸರ್ಕಾರದ ಗಮನಕ್ಕೆ ತರೋಣ. ಈಗ ಯಾರು ಹೋಗಿ ಹೋಗಿ ಕಾಲಿಗೆ ಬೀಳ್ತಾ ಇದ್ದಾರೆ, ಯಾರು ಅವರು ಹೋಗಿ ದುಡ್ಡಿರೋನ ಉಳಿಸ್ತಾ ಇದ್ದಾರೆ, ಅದು ನಿಮ್ಮಂತ ಬಡವನ ಉಳಿಸೋದಕ್ಕೆ ಯಾರು ಮನೆ ಹತ್ರ ಬಂದಿಲ್ಲ ಇದುವರೆಗೆ ಅಲ್ವಾ?
ಅದೇ ಸರ್, ಬರಲ್ಲ ಸರ್, ಬರಲ್ಲ ಹೌದು.
ಅದು ಬರ್ಬೇಕಾಗಿತ್ತು, ಬರ್ಲಿಲ್ಲ ಅಂದ್ರೆ ಇವರೆಲ್ಲ ಎಂತ ಕಂತ್ರಿಗಳು, ಮೂರು ಪಕ್ಷದಲ್ಲೂ ಕಂತ್ರಿಗಳೇ.
ಹ್ಞೂ
ಆಯ್ತಮ್ಮ, ಇರ್ಲಿ,
ಎಲ್ಲ ರಾಜಕೀಯ ಸರ್, ಎಲ್ಲ ರಾಜಕೀಯ.
ಆಯ್ತು. ಯಾರಾದ್ರೂ ಆಗ್ಲಿಮ್ಮ, ನಿಮ್ಗೆ ಏನಾದ್ರೂ ಸಹಾಯ ಮಾಡ್ಬೇಕು ಅನ್ನೋಂಗಿದ್ರೆ ನಾನು ನಿಮ್ಮ ನಂಬರ್ ಕೊಡ್ತೀನಿಮ್ಮ.
ಆಯಿತು ಸರ್, thanks sir. ಹ್ಞೂ
ಯಾರು ಬೇಕು ನಿಮಗೆ ಫೋನ್ ಮಾಡಿ ನಿಮ್ಗೆ ಸಹಾಯ ಮಾಡೋ ಲೆವೆಲ್ ನಾನು ಹೇಳ್ತೀನಿ ಸಂಘದಿಂದ.
ಹ್ಞೂ ಸರ್, ಆಗಲಿ ಸರ್, ಆಗಲಿ, ಆಯಿತು.
ಓಕೆಮ್ಮ.
ತುಂಬ ವಂದನೆಗಳು ಸರ್.